ರಾಜ್ಯದಲ್ಲಿ ಮೂರು ಕ್ಷೇತ್ರಗಳ ಉಪಚುನಾವಣೆಯ ಪ್ರಚಾರ ಜೋರಾಗಿರ್ತಕ್ಕಂಥದ್ದು. ಇವತ್ತು ಸಿಗ್ಗಾಮಿಯಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪನವರು ಕೂಡ ಪ್ರಚಾರ ಮಾಡಲಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಯಡಿಯೂರಪ್ಪನವರು ಸಿಗ್ಗಾಮಿಗೆ ತೆರಳಿದ್ದಾರೆ. ನಮ್ಮ ಜೊತೆಗೆ ಸ್ವತಃ ಯಡಿಯೂರಪ್ಪನವರು ಇದ್ದಾರೆ. ಸರ್, ಮೂರು ಕ್ಷೇತ್ರಗಳ ಚುನಾವಣೆ ನಡೀತಿದೆ, ಹೇಗಿದೆ ಸರ್ ಚುನಾವಣೆ?
100ಕ್ಕೆ 100 ಮೂರು ಕ್ಷೇತ್ರ ನಾವು ಗೆಲ್ತೇವೆ. ಶಿಗ್ಗಾವಿಲಂತೂ 60-70 ಸಾವಿರ ಓಟು ಅಂತರದಲ್ಲಿ ನಾವು ಗೆಲ್ತೇವೆ. ಬೇರೆ ಎರಡೂ ಕ್ಷೇತ್ರ ನಾವು ಗೆಲ್ತೇವೆ. ಮೂರು ಕ್ಷೇತ್ರ 100% ನಾವು ಗೆಲ್ತೇವೆ.
ನಿನ್ನೆ ತಾವು ಸಂಡೂರಿಗೆ ಹೋಗಿದ್ರಿ, ಹೇಗಿದೆ ಸರ್ ಸಂಡೂರು ವಾತಾವರಣ?
ವಾತಾವರಣ ನಮ್ಮ ನಿರೀಕ್ಷೆ ಮೀರಿ ಚೆನ್ನಾಗಿದೆ. ಜನ ಬೆಂಬಲ ನಮ್ಮ ನಿರೀಕ್ಷೆ ಮೀರಿ ಚೆನ್ನಾಗಿದೆ. ಹೋದ ಎಲ್ಲ ಕಡೆ ಹತ್ತಾರು ಸಾವಿರ ಜನ ಸೇರಿ ಸ್ವಾಗತ ಮಾಡ್ತಾ ಇದ್ದಾರೆ. ಇದರಿಂದ ಹೆದರಿ ಸ್ವತಃ ಮುಖ್ಯಮಂತ್ರಿಗಳು 3-4 ದಿವಸ ಅಲ್ಲೇ ಇದ್ದುದು ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ. ಅವ್ರಿಗೆಲ್ಲ ಒಂದು ಕಡೆ ಸೋಲಿನ ಅನುಭವ ಆಗ್ತಾ ಇರೋದ್ರಿಂದ ಆ ರೀತಿ 3-4 ದಿವಸ ಒಂದೇ ಕಡೆ ಕ್ಯಾಂಪ್ ಮಾಡಿದ್ದಾರೆ. ಇದು ಯಾವುದೋ ಪ್ರಯೋಜನ ಆಗಲ್ಲ.
ಈಗ ಸಿಗ್ಗಾಮಿಯಲ್ಲಿ ಜಡ್ಪಿ ಕ್ಷೇತ್ರಕ್ಕೊಬ್ಬರ ಮಿನಿಸ್ಟರ್ನ ನೇಮಕ ಮಾಡಿದ್ದಾರೆ ಸರ್.
ನಮ್ಮ ಗೊತ್ತಿದೆ ನನಗೆ ಅಷ್ಟು ಡೀಟೇಲ್ಸು. ಅಂದ್ರೆ ಅರ್ಥ ಅವರು ಭಯಭೀತರಾಗಿದ್ದರೆ ಸೋಲಿನ ಭೀತಿ ಅವರು ಕಾಡ್ತಾ ಇದೆ. Thank you.
ಈಗ ಇನ್ನೊಂದು ಕಡೆ ಸರ್, ಅಬಕಾರಿ ಇಲಾಖೆಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆರೋಪ ಕೇಳಿಬರ್ತಿದೆ. ಸ್ವತಃ ಪ್ರಧಾನಿ ಮೋದಿಯವರು ಕೂಡ ಅದನ್ನು ಮಾತಾಡಿದ್ದಾರೆ.
ಅಬ್ಕಾರಿ ಬಗ್ಗೆ ಯಾವ ರೀತಿ ಲೂಟಿ ಆಗಿದೆ ಅನ್ನುವಂಥದ್ದು ಜಗಜ್ಜೀರವಾಗಿರುವಂಥದ್ದು. ಈ ರೀತಿ ಲೂಟಿ ಹಗಲು ದರೋಡೆ ಮಾಡಿ ಹಣವನ್ನು ಬೇರೆ ಬೇರೆ ರಾಜ್ಯಗಳ ಚುನಾವಣೆಗೆ ಹಂಚ್ತಾ ಇರುವಂಥದ್ದು ಸಹ ಸಾಬೀತಾಗಿದೆ. ಇದರ ಮೇಲೆ ಸೂಕ್ತವಾದ ಕ್ರಮವನ್ನು ತಗೊಳ್ಳುವಂಥ ಪ್ರಯತ್ನವನ್ನು ಪ್ರೈಮ್ ಮಿನಿಸ್ಟರ್ ಮಾಡ್ತಾರೆ.
ಈಗ ಇನ್ನೊಂದು ಕಡೆ ಕಾಂಗ್ರೆಸ್ನವರು ಎಲ್ಲೋ ಒಂದು ಕಡೆ ಬೆದರಿಸುವ ತಂತ್ರ ಮಾಡ್ತಿದ್ದಾರೆ. ಈಗ ಮೈಕಲ್ ಕುನ್ನ ವರದಿ ನಿಮ್ಮ ಮೇಲೆ ಪ್ರಾಸಿಕ್ಯೂಷನ್ಗೆ ಕೇಳೋದು, ಅಥವಾ ಈಗ ನಿಮ್ಮ ಮೇಲೆ ಮತ್ತು ರಾಮುಲು ಅವ್ರ ಮೇಲೆ ಕ್ರಿಮಿನಲ್
ಯಾವುದ್ರ ಬಗ್ಗೆನೂ ಬೆದರೋ ಪ್ರಶ್ನೆಯೇ ಇಲ್ಲ. ಯಾವ ರೀತಿ ಬೇಕಾದ್ರೂ ತನಿಖೆ ಮಾಡಲಿ. 15-20 ವರ್ಷ ಹಿಂದಿನ ಈಗಿನ ತಗೊಂಡು ಅದಕ್ಕೆ ಗೊಂದಲ ನಿರ್ಮಾಣ ಮಾಡೋ ಪ್ರಯತ್ನ ಮಾಡ್ತಾರೆ. ಅದರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಹತಾಶೆಯಿಂದ ಈ ಕೆಲಸ ಮಾಡ್ತಾರೆ.
ಪದೇ ಪದೇ ತಮ್ಮನ್ನು ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಸರ್? ಯಡಿಯೂರಪ್ಪನವರೇ ಯಾಕೆ ಟಾರ್ಗೆಟ್ ಅಂತ?
ನ್ಯಾಚುರಲ್. ಯಾರು ರಾಜ್ಯದ ಉದ್ದಗಲಕ್ಕೂ ಓಡಾಡ್ತಾರೆ, ಜನ ಬೆಂಬಲ ಇದೆ, ಅಂಥವ್ರ ಬಗ್ಗೆ ಅಟ್ಯಾಕ್ ಮಾಡೋದು ಸರ್ವೇ ಸಾಮಾನ್ಯವಾಗಿರುವಂಥದ್ದು.
ಅಲ್ಲ ಸರ್, ಈಗ ನಿಮ್ಮ ಮೇಲೆ ಮತ್ತು ರಾಮುಲು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಬೇಕು ಅಂತ ಅನ್ಕೊಂಡು
ಏನು ಬೇಕಾದರೂ ಮಾಡಲಿ, ಅದನ್ನು ಎದುರಿಸ್ತೇವೆ. ಕೋರ್ಟ್ ಇದೆ, ನ್ಯಾಯಾಂಗ ಇದೆ, ಅದರ ಬಗ್ಗೆ ವಿಶ್ವಾಸ ಇದೆ.
Thank you.
Thank you.
ಇದಿಷ್ಟು ಮಾಜಿ ಸಿಎಂ ಯಡಿಯೂರಪ್ಪನವರ ಮಾತು. ಕ್ಯಾಮ್ರಾ ಪರ್ಸನ್ ಶಿವಾಜ್ ಜೊತೆ ಶಿವಕುಮಾರ್, TV9.